ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಹಾಗೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೇನೆ. ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡಬಹುದು ಎಷ್ಟು ವೊಲಟಿಲಿಟಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಹಾಗೆ ಓವರ್ ಆಲ್ ಕ್ಲೋಸಿಂಗ್ ಸ್ವಲ್ಪ ಡೌನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 165 ಪಾಯಿಂಟ್ಸ್ ಅಥವಾ 0.37% ಡೌನ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲೂ ಕೂಡ ನೋಡಬಹುದು ಹೈಲಿ ವಾಲಟಿಲಿಟಿ ಇದೆ, ಆದ್ರೆ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಅಂದ್ರೆ ತುಂಬಾ ಏನಲ್ಲ, ಜಸ್ಟ್ 5 ಪಾಯಿಂಟ್ಸ್ ಅಥವಾ 0.02% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್ ಇಲ್ಲಿ. ಡೌ ಜೋನ್ಸ್ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ರೆ ನಾಸ್ಡಾಕ್ ಫ್ಲಾಟಿಶ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ನಮ್ಮ ಟ್ರಂಪ್ ಅಣ್ಣ. ಟ್ರಂಪ್ ಅಣ್ಣ ಸಾಕಷ್ಟು ಅಪ್ಡೇಟ್ ಗಳನ್ನ ಕೊಡ್ತಿದ್ದಾರೆ. ಈಗ ಮತ್ತೆ ಇಂಡಿಯಾದ ಮೇಲೆ ಧಮಕಿಯನ್ನು ಕೂಡ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಬಹುದು, "A letter means a deal, says Trump on his tariff blitz, reminds BRICS of 10% hit for challenging dollar." BRICS ಮೇಲೆ, ಅಂದ್ರೆ ಬ್ರಿಕ್ಸ್ ಕಂಟ್ರೀಸ್ ಮೇಲೆ 10% ಅಡಿಷನಲ್ ಟ್ಯಾರಿಫ್ ಹಾಕುವಂತ ಮಾತಾಡಿದ್ದಾರೆ. ಜೊತೆಗೆ ರಷ್ಯನ್ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಮೊನ್ನೆ ನಾನು 400% ಹಾಕ್ಬೋದು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ ಅಂತ ಕವರ್ ಮಾಡಿದ್ದೆ. ಟ್ರಂಪ್ ಅಣ್ಣ ನಿನ್ನೆ 500% ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಟ್ರಂಪ್ ಅಣ್ಣ ಹಾಳು ಮಾಡಕ್ಕೆ ಬಂದಿದ್ದಾನೆ ಅನ್ಸುತ್ತೆ ಅಮೆರಿಕನ, ಉದ್ಧಾರ ಮಾಡೋದಕ್ಕಿಂತ. ಟ್ಯಾರಿಫ್ ಟ್ಯಾರಿಫ್ ಅನ್ಕೊಂಡು ಹೋದ್ರೆ ಯಾರು ರೆಸ್ಪೆಕ್ಟ್ ಕೊಡೋದಿಲ್ಲ ಆಮೇಲೆ ಅಮೆರಿಕಾಗೆ. ಈಗಾಗಲೇ ಯುರೋಪಿಯನ್ ಯೂನಿಯನ್ ಸ್ಟಾಪ್ ಮಾಡಿದೆ ಅಮೆರಿಕನ ರೆಸ್ಪೆಕ್ಟ್ ಮಾಡೋದನ್ನ. ಈಗ ಬ್ರಿಕ್ಸ್ ಕಂಟ್ರೀಸ್ ಏನಾದ್ರು ಸ್ಟಾಪ್ ಮಾಡಿದ್ರೆ, ಇವರು ತಮ್ಮದೇ ಆದ ಕರೆನ್ಸಿಯನ್ನ ಸ್ಟಾರ್ಟ್ ಮಾಡ್ಕೊಂಡ್ರೆ ಡಾಲರ್ ನೆಲ ಕಚ್ಚೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಒಟ್ಟಿನಲ್ಲಿ ಮಾರ್ಕೆಟ್ ನಂತೂ ಒಂದು ದಿಕ್ಕಿನಲ್ಲಿ ಸಾಗೋದಕ್ಕೆ ಬಿಡೋದಿಲ್ಲ ಇದು. ದಿನ ಒಂದೊಂದು ಸ್ಟೇಟ್ಮೆಂಟ್ಗಳು ಮಾರ್ಕೆಟ್ಗೆ ಜಾಸ್ತಿ ಅನ್ಸರ್ಟನಿಟಿಯನ್ನ ಬಿಲ್ಡ್ ಮಾಡುತ್ತೆ. ಅದು ಅಷ್ಟು ಒಳ್ಳೆ ಸುದ್ದಿ ಆಗೋದಿಲ್ಲ. ಇನ್ನು ನಿನ್ನೆ ಟ್ರಂಪ್ ಅಣ್ಣ ಕಾಪರ್ ಮೇಲೆ 50% ಟ್ಯಾರಿಫ್ ಇಂಪೋಸ್ ಮಾಡಿದ್ದಾರೆ. ಅಂದ್ರೆ ಅಮೆರಿಕಾಗೆ ಹೋಗುವಂತ ಕಾಪರ್ನ ಮೇಲೆ 50% ಟ್ಯಾರಿಫ್ ಹಾಕಿದ್ದಾರೆ. ನಮ್ಮ ದೇಶದ ಕಾಪರ್ ಕಂಪನೀಸ್ ಅನ್ನ ಇವತ್ತು ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಯಾವ ಕಂಪನಿ ಕಾಪರ್ ಅನ್ನ ಜಾಸ್ತಿ ಎಕ್ಸ್ಪೋರ್ಟ್ ಮಾಡುತ್ತೆ ಅಮೆರಿಕಾಗೆ, ಅವುಗಳ ಮೇಲೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸ್ ಇರುತ್ತೆ. ಜೊತೆಗೆ ಫಾರ್ಮಾ ಮೇಲೆ 200% ವರೆಗೂ ಟ್ಯಾರಿಫ್ ಹಾಕ್ಬೋದು ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಆದ್ರೆ ಇಮಿಡಿಯೇಟ್ಲಿ ಅಲ್ಲ, ಓವರ್ the course of 1-1.5 ವರ್ಷದಲ್ಲಿ. ಅಂದ್ರೆ ಫಾರ್ಮಾಸ್ಯೂಟಿಕಲ್ ಮ್ಯಾನುಫ್ಯಾಕ್ಚರರ್ಸ್ ಏನಿದ್ದಾರೆ ಅವರು ಅಮೆರಿಕಾಗೆ ರೀಲೊಕೇಟ್ ಮಾಡ್ಕೊಳ್ಳಿ, ಇಲ್ಲ 200% ಟ್ಯಾರಿಫ್ ಪೇ ಮಾಡಕ್ಕೆ ರೆಡಿಯಾಗಿ ಅಂತ ಹೇಳಿದ್ದಾರೆ. ಆದ್ರೆ ಸಮಯ ಕೊಟ್ಟಿದ್ದಾರೆ, 1ರಿಂದ 1.5 ವರ್ಷ. ಅಷ್ಟರಲ್ಲಿ ನೀವು ಶಿಫ್ಟ್ ಮಾಡ್ಕೊಳ್ಬೇಕು, ಇಲ್ಲ 200% ಟ್ಯಾರಿಫ್ ಇದ್ದೇ ಇರುತ್ತೆ ಅನ್ನುವಂತ ಮಾತನ್ನ ಹೇಳಿದ್ರೆ, ಈಗ ಆಸ್ ಯೂಶುವಲ್ 10% ಏನು ಹಾಕ್ತಾ ಇದ್ದಾರೆ, ಅದು ಕಂಟಿನ್ಯೂ ಆಗುತ್ತೆ. ಇನ್ನು ಇಂಡಿಯಾದ ಮೇಲೆ ಕೂಡ ಥ್ರೆಟನ್ ಮಾಡಿದ್ದಾರೆ. As usual base tariff 10%, ಹಾಗೆ reciprocal tariff 25%, BRICS tariff 10%, ನಂತರ ರಷ್ಯನ್ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳೋಕೆ 500%. ಈ ರೀತಿಯ ಥ್ರೆಟ್ ಅನ್ನ ಮಾಡಿದ್ದಾರೆ. 500 plus 10, 510 plus 25, 535 plus 10 base tariff 545. ಈ ರೀತಿಯ ಧಮಕಿಯನ್ನ ಹಾಕಿದ್ದಾರೆ. ನೋಡೋಣ, ಮೊದಲೇ ಗೊತ್ತಲ್ಲ, ಟ್ರಂಪ್ ಅಣ್ಣ ಹೇಳೋದೊಂದು ಮಾಡೋದೊಂದು, ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬಟ್ ಮಾರ್ಕೆಟ್ಸ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಗೆ. ಟ್ರಂಪ್ ಅಣ್ಣ ಅಂತೂ ತಮ್ಮ ಇಂಪಾರ್ಟೆನ್ಸ್ ಅನ್ನ ದಿನೇ ದಿನ ಕಳ್ಕೊಳ್ತಿದ್ದಾರೆ ಈ ರೀತಿಯಾಗಿ ಧಮಕಿ ಆಗ್ತಾ. ಅದೀಗಾಗ್ಲೇ ಎಲ್ರಿಗೂ ಗೊತ್ತಿರುವಂತ ವಿಷಯ. ಹಾಗಾಗಿನೇ ದೇಶಗಳು, ಸಣ್ಣ ಸಣ್ಣ ದೇಶಗಳು ಕೂಡ ಅಮೆರಿಕಾಗೆ ಎದುರು ಮಾತಾಡ್ತಿದ್ದಾವೆ. ಅದರಲ್ಲೇ ಗೊತ್ತಾಗ್ತಿದೆ ಎಷ್ಟು ಬೆಲೆ ಕೊಡ್ತಿದ್ದಾರೆ ಅಂತ. ಬಟ್ ಏನ್ ಮಾಡಕ್ಕಾಗಲ್ಲ, ಮಾರ್ಕೆಟ್ ಅಂತ ರಿಯಾಕ್ಟ್ ಮಾಡುತ್ತೆ. ಯಾಕಂದ್ರೆ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ತಿಕ್ಲು ತಿಕ್ಲು ಡೆಸಿಷನ್ಗಳು ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಮಾಡ್ತವೆ. ಹಾಗಾಗಿ ಯೂಶಲಿ ಮಾರ್ಕೆಟ್ಸ್ ರಿಯಾಕ್ಟ್ ಮಾಡೇ ಮಾಡುತ್ತೆ. ನೋಡೋಣ ಇವತ್ತೇನಾದ್ರೂ ಅನೌನ್ಸ್ಮೆಂಟ್ ಬರ್ತಾವಂತ. ನಿನ್ನೆ ಇಂಡಿಯಾ US deal ಬಗ್ಗೆ ಅನೌನ್ಸ್ಮೆಂಟ್ ಬರ್ಬೋದು 10 ಗಂಟೆಗೆ ಅಂತ ರಿಪೋರ್ಟ್ಸ್ ಗಳು ಬಂದಿತ್ತು. ಬಟ್ 10 ಗಂಟೆಗೂ ಬರ್ಲಿಲ್ಲ, ಯಾವಾಗ್ಲೂ ಬರ್ಲಿಲ್ಲ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ, ಯಾವುದೇ ಡೀಲ್ ಆಗ್ಲಿಲ್ಲ. ನೋಡೋಣ, ಸದ್ಯದ ಮಟ್ಟಿಗಂತೂ ಡೀಲ್ ಫೈನಲೈಸ್ ಆಗಿಲ್ಲ. ಇನ್ನು FIS DIS activities ಕಡೆ ಬಂದ್ರೆ, FIS ನಿನ್ನೆ 26 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. DIS 1366 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಫ್ಲಾಟ್ ಇದೆ FIS performance. ನಿನ್ನೆ ಮೊನ್ನೆ ಸ್ವಲ್ಪ ಮಟ್ಟಿಗೆ ಬೈಯಿಂಗ್ ಅನ್ನ ಮಾಡಿದ್ರು, ನಿನ್ನೆ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಬಟ್ ತುಂಬಾ ಕಡಿಮೆ ಪ್ರಮಾಣದ ಸೆಲ್ಲಿಂಗ್ ಕಂಡು ಬಂದಿದೆ. ಇನ್ನು ಹೌತೀಸ್ ಇಂದ ಒಂದು ಸುದ್ದಿ ಬಂದಿದೆ. ರೆಡ್ ಸೀ ನಲ್ಲಿ ಶಿಪ್ ಗಳ ಮೇಲೆ ಅಟ್ಯಾಕ್ ಅನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇಸ್ರೇಲ್ ಬೌಂಡ್ ಶಿಪ್ ಅನ್ನು ಹೈಜಾಕ್ ಕೂಡ ಮಾಡಿದ್ದಾರೆ. ನಂತರ ಡಿಟೋನೇಟ್ ಬಳಸಿ ಸಿಂಕ್ ಕೂಡ ಮಾಡಿದ್ದಾರೆ, ಮುಳುಗಿಸಿದ್ದಾರೆ. ಇಲ್ಲೂ ಕೂಡ ನೋಡಬಹುದು, "Ship attacked by Houthi rebels in the Red Sea, two crew members dead." ಈ ರೀತಿಯ ಅಟ್ಯಾಕ್ಸ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕ್ರೂಡ್ ಮೇಲೆ ಗಮನ ಇಡಬೇಕಾಗುತ್ತೆ. ಕ್ರೂಡ್ ಅಲ್ಲಿ ರ್ಯಾಲಿ ಬರುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ ಡಿಸ್ಟರ್ಬೆನ್ಸಸ್ ಜಾಸ್ತಿ ಆದ್ರೆ ಅದು ಕೂಡ ಮಾರ್ಕೆಟ್ಗೆ ಅಗೇನ್ ನೆಗೆಟಿವ್ ಸುದ್ದಿ ಆಗುತ್ತೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೆದ್ರೆ, JSW steel focus ಅಲ್ಲಿ ಇರುತ್ತೆ. ಕಾರಣ company steel production data release ಮಾಡಿದೆ. ಇಯರ್ ಆನ್ ಇಯರ್ ಇಂಪ್ರೂವ್ ಆಗಿದೆ, ಬಟ್ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ ಪ್ರೊಡಕ್ಷನ್ ಡೇಟಾ ನೋಡಿದ್ರೆ. ಈ ರೀತಿಯ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ JSW steel ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಫಾರ್ಮಾ ಸ್ಟಾಕ್ ಗಳನ್ನ ನನಗಾಗಲೇ ನ್ಯೂಸ್ ಅನ್ನ ಕವರ್ ಮಾಡಿದ್ನಲ್ಲ, ಹಾಗಾಗಿ ಫಾರ್ಮಾ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಅಮೆರಿಕಾಗೆ ಯಾವ ಕಂಪನಿ ಹೆಚ್ಚು ಎಕ್ಸ್ಪೋರ್ಟ್ ಮಾಡುತ್ತೋ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ ಇವತ್ತು. ನಂತರ ಟಾಟಾ ಸ್ಟೀಲ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದು ಕೂಡ ಸ್ಟೀಲ್ ಪ್ರೊಡಕ್ಷನ್ ಡೇಟಾದ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟೀಲ್ ಪ್ರೊಡಕ್ಷನ್ ಸ್ವಲ್ಪ ಡಿಕ್ಲೈನ್ ಆಗಿದೆ, ಅಂದ್ರೆ ಡೌನ್ ಆಗಿದೆ 3.8%. ಟಾಟಾ ಸ್ಟೀಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ಅಪ್ಡೇಟ್ಗೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಇ ಪ್ಯಾಕ್ ಡ್ಯೂರಬಲ್ ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿ ತನ್ನ ಆಂಧ್ರ ಪ್ರದೇಶ್ ಪ್ಲಾಂಟ್ ಅಲ್ಲಿ washing machine commercial production start ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಈ ಪ್ಯಾಕ್ ಡ್ಯೂರಬಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ ಸಿಮೆಕ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಗೆ 39 ಕೋಟಿ ಆಫ್ಶೋರ್ ರಿಪೇರ್ ಆರ್ಡರ್ ಸಿಕ್ಕಿದೆ ONGC ಇಂದ. ಈ ಸುದ್ದಿಯ ಕಾರಣಕ್ಕೆ ಸಿಮೆಕ್ ಲಿಮಿಟೆಡ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, 39 ಕೋಟಿ ಆರ್ಡರ್ ಕಾರಣಕ್ಕೆ ಯಾವ ರೀತಿ ರಿಯಾಕ್ಷನ್ ಸಿಮೆಕ್ ಲಿಮಿಟೆಡ್ ಅಲ್ಲಿ ಬರುತ್ತೆ ಅಂತ. ನಂತರ ಡಿಕ್ಸಾನ್ ಟೆಕ್ನಾಲಜಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ 50-50 ಜಾಯಿಂಟ್ ವೆಂಚರ್ ಅನ್ನ ಫಾರ್ಮ್ ಮಾಡಿದೆ. ಈ ಜಾಯಿಂಟ್ ವೆಂಚರ್ ಫಾರ್ಮೇಶನ್ ಕಾರಣಕ್ಕೆ ಡಿಕ್ಸಾನ್ ಟೆಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ನಂತರ ಸುಪ್ರೀಂ ಇಂಡಸ್ಟ್ರೀಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಗೆ BPCL ಇಂದ 54 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಏನಾದರೂ ಪಾಸಿಟಿವ್ ರಿಯಾಕ್ಷನ್ ಬರುತ್ತಾ ಅಂತ. ನಂತರ ಪುರ್ವಂಕರ ಲಿಮಿಟೆಡ್ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿಗೆ ಮುಂಬೈಯಲ್ಲಿ ಹಲವು ರೀಡೆವಲಪ್ಮೆಂಟ್ ಪ್ರಾಜೆಕ್ಟ್ ಸಿಕ್ಕಿದೆ. ಇದರಿಂದ ಸುಮಾರು 2100 ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರಬಹುದು ಅನ್ನುವಂತ ಅಪ್ಡೇಟ್ ಬಂದಿದೆ. ಈ ಕಾರಣದಿಂದ ಪೂರ್ವಂಕರ ಲಿಮಿಟೆಡ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಇವತ್ತು ಅಂತ. ನಂತರ NTPC focus ಅಲ್ಲಿ ಇರುತ್ತೆ. ಕಾರಣ ಕಂಪನಿ ತೆಹ್ರಿ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಅನ್ನ ಕಮಿಷನ್ ಮಾಡಿದೆ. ಜುಲೈ 10ನೇ ತಾರೀಕಿಂದ ಈ ಕಮರ್ಷಿಯಲ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ಈ ಸುದ್ದಿಯ ಕಾರಣಕ್ಕೆ NTPC ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ NTPC share ಅಲ್ಲಿ ಈ ಸುದ್ದಿಯ ಕಾರಣಕ್ಕೆ ಅಂತ. ನಂತರ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ in house developed software roll out ಮಾಡ್ತಾ ಇದೆ. ಮೂವ್ OS ಅನ್ನ ಕಂಪನಿ ರೋಲ್ ಔಟ್ ಮಾಡ್ತಾ ಇದೆ, ಮಾಸ್ ರೋಲ್ ಔಟ್ ಅನ್ನು ಮಾಡ್ತಾ ಇದೆ. ಅಂದ್ರೆ ಕಂಪನಿ ತನ್ನ ಸ್ಕೂಟರ್ಸ್ ಅಲ್ಲಿ ಬಳಸ್ತಿದ್ದಂತ ಸಾಫ್ಟ್ವೇರ್ ಏನಿದೆ ಅದನ್ನ ಇನ್ ಹೌಸ್ ಡೆವಲಪ್ ಮಾಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಓರಿಯೆಂಟಲ್ ರೈಲ್ ಇನ್ಫ್ರಾ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ರೈಲ್ವೇಸ್ ಇಂದ 9 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಓರಿಯೆಂಟಲ್ ರೈಲ್ ಇನ್ಫ್ರಾಸ್ಟ್ರಕ್ಚರ್ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಕ್ಯಾಮ್ಸ್ ಸುದ್ದಿಯಲ್ಲಿರುತ್ತೆ, ಕಂಪ್ಯೂಟರೈಸ್ ಮ್ಯಾನೇಜ್ಮೆಂಟ್ ಸರ್ವಿಸಸ್. ಕಾರಣ ಕಂಪನಿ ತನ್ನದೇ ಆದಂತಹ ಓನ್ ಕ್ಯಾಮ್ಸ್ ಪೇ ಲಾಂಚ್ ಮಾಡಿದೆ. ಪೇಮೆಂಟ್ ಸರ್ವಿಸಸ್ ಗೆ ಸಂಬಂಧಪಟ್ಟಂತೆ ಕ್ಯಾಮ್ಸ್ ಪೇ ಲಾಂಚ್ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಕ್ಯಾಮ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಬಜೆಲ್ ಪ್ರಾಜೆಕ್ಟ್ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Bajel project share price in focus on capacity addition. Company ಸುಮಾರು 170 ಕೋಟಿಯನ್ನ ಇನ್ವೆಸ್ಟ್ ಮಾಡಿ ತನ್ನ ಕೆಪಾಸಿಟಿಯನ್ನ ಇನ್ಕ್ರೀಸ್ ಮಾಡ್ಕೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಬಜೆಲ್ ಪ್ರಾಜೆಕ್ಟ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಅಂತ. ನಂತರ NBCC ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿಗೆ RBI approval ಸಿಕ್ಕಿದೆ ತನ್ನ ಓವರ್ಸೀಸ್ ಆರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ. ಓವರ್ಸೀಸ್ ಆರ್ಮ್ ಅಂದ್ರೆ ಇಂಡಿಯಾನ ಹೊರತುಪಡಿಸಿ ಬೇರೆ ದೇಶಗಳಲ್ಲಿ ಇರುವಂತಹ ಕಂಪನಿಯ ಸಬ್ಸಿಡಿಯರಿ. ಇದರಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ RBI approval ಸಿಕ್ಕಿದೆ. ಈ ಕಾರಣದಿಂದ NBCC ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಸಿನರ್ಜಿ ಗ್ರೀನ್ ಇಂಡಸ್ಟ್ರೀಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿಗೆ 3.3 ಮೆಗಾವ್ಯಾಟ್ ವಿಂಡ್ ಟರ್ಬೈನ್ ಆರ್ಡರ್ ಸಿಕ್ಕಿದೆ. ಈ ಟರ್ಬೈನ್ ಆರ್ಡರ್ ನ ಕಾರಣಕ್ಕೆ ಸಿನರ್ಜಿ ಗ್ರೀನ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ. ನಂತರ 5 ಪೈಸಾ ಕ್ಯಾಪಿಟಲ್ ಸುದ್ದಿಯಲ್ಲಿರುತ್ತೆ. ಕಾರಣ ನಿನ್ನೆ ಕಂಪನಿ ತನ್ನ Q1 result ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅಲ್ಲಿ ಪರ್ಫಾರ್ಮೆನ್ಸ್ ಡೌನ್ ಇದೆ. ರೆವೆನ್ಯೂ ವೈಸ್ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ಹಾಗೆ ನೆಟ್ ಪ್ರಾಫಿಟ್ ವೈಸ್ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ರಿಸಲ್ಟ್ ಗೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ರಿಸಲ್ಟ್ಸ್ ಕಡೆ ಬಂದ್ರೆ ಇವತ್ತು ಕೂಡ ಹಲವು ಕಂಪನಿಗಳ ರಿಸಲ್ಟ್ಸ್ ಇದೆ, ನೋಡಬಹುದು. ಸಣ್ಣ ಸಣ್ಣ ಕಂಪನಿಗಳು, ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಸಲ್ಟ್ಸ್ ಅಂತ. ರಿಸಲ್ಟ್ ಗೆ ತಕ್ಕಂತೆ ರಿಯಾಕ್ಷನ್ ಕೂಡ ಬರುತ್ತೆ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಕ್ರಿಸಾಕ್ IPO listing ಇರುತ್ತೆ ಇವತ್ತು. ಪ್ರೀಮಿಯಂ ನೋಡಬಹುದು, ಅರೌಂಡ್ 17% ಇದೆ. ಇತ್ತೀಚಿನ ಲಿಸ್ಟಿಂಗ್ ಗಳನ್ನ ನೋಡಿದಿರಿ.
16-15% ಇದ್ದಂತ ಸಂದರ್ಭದಲ್ಲಿ ಕೆಲವು 30% ಲಿಸ್ಟ್ ಆಗಿದ್ದಾವೆ, ಕೆಲವು ಫ್ಲಾಟ್ ಆಗಿ ಲಿಸ್ಟ್ ಆಗಿದ್ದಾವೆ. ಆಸ್ ಆಫ್ now nearly 17% premium ಅಲ್ಲಿ ಟ್ರೇಡ್ ಆಗ್ತಿದೆ ಕ್ರಿಸಾಕ್. ನೋಡೋಣ ಲಿಸ್ಟಿಂಗ್ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ. ಫೋಕಸ್ ಮಾಡಬಹುದು ಇವತ್ತು ಲಿಸ್ಟಿಂಗ್ ಯಾವ ರೀತಿ ಇರುತ್ತೆ ಕ್ರಿಸಾಕ್ IPO ಅಂತ. ಇನ್ನು ಎರಡನೇದು ಟ್ರಾವೆಲ್ ಫುಡ್ ಸರ್ವಿಸಸ್ ಸಬ್ಸ್ಕ್ರಿಪ್ಷನ್ಗೆ ಇವತ್ತು ಲಾಸ್ಟ್ ಡೇ ಆಗಿರುತ್ತೆ. ಪ್ರೀಮಿಯಂ ನೋಡಬಹುದು, ಕಡಿಮೆನೇ ಆಗಿದೆ. ವಿಡಿಯೋ ಕವರ್ ಮಾಡಿದಾಗ ಮೋರ್ ದೆನ್ 4% ಇತ್ತು, ಆನಂತರ 2% ಬಂತು, ನಿನ್ನೆ 1% ಇತ್ತು, ಇವತ್ತು ಬಿಲೋ 1% ಇದೆ. ಅಷ್ಟೇನು ಒಳ್ಳೆ premium travel food services IPO ದಲ್ಲಿ ಇಲ್ಲ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಲಿ as of now flat performance ಇದೆ. ಅದು 12 ಪಾಯಿಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳನ್ನ ನೋಡಿದ್ರೆ, ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಕೆಲವು ಪಾಸಿಟಿವ್, ಕೆಲವು ನೆಗೆಟಿವ್ ಇದಾವೆ. ಬಟ್ ಎಲ್ಲಾನು ಕೂಡ ಫ್ಲಾಟಿಶ್. ಹ್ಯಾಂಗ್ಸೆಂಗ್ ಮಾತ್ರ ಮೋರ್ ದೆನ್ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಎಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಥವಾ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ರಿಯಾಕ್ಷನ್ ಇದೆ. ಅಂದ್ರೆ ಟ್ರಂಪ್ ನ ಥ್ರೆಟ್ನಿಂಗ್ ಮಾತುಗಳಿಗೆ ಮಾರ್ಕೆಟ್ ಸ್ವಲ್ಪ ಕಾಶಿಯಸ್ ಆಗಿ ರಿಯಾಕ್ಟ್ ಮಾಡ್ತಿದೆ ಅಂತ ಹೇಳ್ಬೋದು. ಫ್ಲಾಟಿಶ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಇವತ್ತು, ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ. ಆನಂತರ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ತುಂಬಾನೇ ಕುತೂಹಲ ಅಂತೂ ಇದ್ದೇ ಇದೆ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ನೋಡಬಹುದು, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. ಜಸ್ಟ್ 5 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಅಂದ್ರೆ ಫ್ಲಾಟಿಶ್ ಇಂಡಿಕೇಶನ್ ಇದೆ ಇವತ್ತು. ಹಾಗೆ ನಾವು ಕ್ರೂಡ್ ಕಡೆ ಸ್ವಲ್ಪ ಗಮನ ಹರಿಸಿದ್ರೆ ನೋಡಬಹುದು, $70 ಟ್ರೇಡ್ ಆಗ್ತಿದೆ. ನಿನ್ನೆ ಸ್ವಲ್ಪ ರ್ಯಾಲಿ ಕಂಡು ಬಂದಿದೆ, ಎಸ್ಪೆಷಲಿ ಹೌತೀಸ್ ಅಟ್ಯಾಕ್ ನ ನ್ಯೂಸ್ ಬಂದ ಮೇಲೆ. ಇವತ್ತು ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇದೆ. 70 ಟಚ್ ಮಾಡಿದೆ, 69 ರೇಂಜ್ ಅಲ್ಲಿ ಇತ್ತು, ಇವತ್ತು 70 ನಲ್ಲಿ ಟ್ರೇಡ್ ಆಗ್ತಿದೆ ನೋಡಬಹುದು. ಕ್ರೂಡ್ ಕಡೆ ಕೂಡ ಗಮನ ಇಡಬೇಕಾಗುತ್ತೆ ಈಗ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.